ನಮಸ್ಕಾರ ಸ್ನೇಹಿತರೆ, ಏನಪ್ಪ ಈ ಆಶಿಶ್ K Patil ಚಾನಲ್ ಅಲ್ಲಿ ಎಲ್ಲ ಉಪಯುಕ್ತವಾದಂಥ ಮಾಹಿತಿಗಳು, ಇದು ಏನೋ ಅಪ್ಲಿಕೇಶನ್ ಹಾಕೋದು ಮತ್ತೆ ಒಂದು ಎಲ್ಲ ರಾಜಕೀಯ ಪಕ್ಷಗಳ ಒಂದು ಏನಪ್ಪ ಪ್ರಣಾಳಿಕೆ, ಎಲೆಕ್ಷನ್ ಮತ್ತೆ ಎಲ್ಲ ಯೋಜನೆಗಳ ಬಗ್ಗೆ ಇದೇ ಹೇಳ್ತಾರೆ. ಇವ್ರು ಏನೋ ಎಂಟರ್ಟೈನ್ಮೆಂಟ್ ಇರೋದಿಲ್ಲ ಈ ಚಾನಲ್ ಅಲ್ಲಿ ಅಂತ ಕೇಳ್ತಾ ಇದ್ದೀರಾ. ಅದಕ್ಕಾಗಿ ಈ ಒಂದು ಏನಪ್ಪಾ ಅಂದ್ರೆ ಈಗ ಸದ್ಯ ವೈರಲ್ ಆಗಿರ್ತಕ್ಕಂಥ, ನಮ್ಮ ಕರ್ನಾಟಕದಲ್ಲಿ ಸದ್ಯ ವೈರಲ್ ಆಗ್ತಾ ಇರ್ತಕ್ಕಂಥ ಒಂದು ಜೋಡಿಯಪ್ಪ ಅಂದ್ರೆ ನಮ್ಮ ಕರ್ನಾಟಕ ಜೋಡಿ. ಕರ್ನಾಟಕ ಜೋಡಿಯ ಒಂದು ಏನಪ್ಪಾ ಅಂದ್ರೆ ಎಲ್ಲ ಹಳೆ ಸಾಂಗ್ಗಳಿಗೆ, ಎಲ್ಲ ನಮ್ಮ ಕನ್ನಡ ಹಳೆ ಸಾಂಗ್ಗಳಿಗೆ ಎಷ್ಟು ಚೆನ್ನಾಗಿ ಸ್ಟೆಪ್ ಹಾಕ್ತಾರೆ ಇವರ ಇಬ್ರು. ಎಷ್ಟು ಒಂದು ಇವರ ಒಂದು ಪ್ರೇಮ ಕಹಾನಿ, ಇವರ ಒಂದು ಲವ್ ಸ್ಟೋರಿ, ಒಂದು ಏನಪ್ಪಾ ಅಂದ್ರೆ ಒಂದು ಅಂತರ್ಜಾತಿ ವಿವಾಹ ಮಾಡ್ಕೊಂಡು ಎಷ್ಟು ಆರಾಮಾಗಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಇವರ ಬಗ್ಗೆ ಒಂದು ಎಲ್ಲವೂ ಕೂಡ ಡೀಟೇಲ್ ಹೇಳ್ತೀನಿ. ಈಗ ಸದ್ಯಕ್ಕಂತೂ ವೈರಲ್ ಆಗ್ತಾ ಇರೋದು ಈ ಒಂದು ಕರ್ನಾಟಕ ಜೋಡಿ. ಹೀಗೆ ಇವರ ಒಂದು ಮಾ ಹಾಕಿರ್ತಕ್ಕಂಥ ಎಲ್ಲ ಸ್ಟೆಪ್ಗಳು ಕೂಡ ಸ್ವಲ್ಪ ಸ್ವಲ್ಪ ಲೈಟ್ ಆಗಿ ತೋರಿಸ್ತಾ ಇರ್ತೀನಿ ನಿಮಗೆ. ಒಳ್ಳೆ ಒಳ್ಳೆ ಹಾಡುಗಳಿಗೆ ಸ್ಟೆಪ್ ಅನ್ನು ಹಾಕಿ ಈಗ ಸದ್ಯಕ್ಕಂತೂ ವೈರಲ್ ಆಗ್ತಾ ಇದೆ ಕರ್ನಾಟಕದಲ್ಲಿ ಈ ಒಂದು ಜೋಡಿ. ಒಂದು ಕರ್ನಾಟಕ ಜೋಡಿ ನಂಬರ್ ಒನ್ ಅಂತ ಹೇಳ್ಬೋದು. ಹೇಗೆ ಇವ್ರ ಬಗ್ಗೆ ಪೂರ ಡೀಟೇಲ್ ಆಗಿ ಹೇಳ್ತೀನಿ ಈ ಒಂದು ಮುಂದಿನ ವಿಡಿಯೋದಲ್ಲಿ. ನೀವು ಪೂರ್ತಿಯಾಗಿ ನೋಡಿ. ಚೆನ್ನಾಗಿ ಒಂದು ಎಂಟರ್ಟೈನ್ಮೆಂಟ್ ವಿಡಿಯೋ ಇದೆ, ಒಂದು ಐದಾರು ನಿಮಿಷದ ವಿಡಿಯೋ ಅಷ್ಟೇ ಇದೆ. ಪೂರ್ತಿಯಾಗಿ ನೋಡಿ ಇವರ ಒಂದು ಎಷ್ಟು ಕಷ್ಟಪಟ್ಟಿದ್ದಾರೆ ಒಂದು ಲವ್ ಸ್ಟೋರಿಯಲ್ಲಿ. ಅಂತರ್ಜಾತಿ ವಿವಾಹ ಅಂದ್ರು ಇದು ಇವರ ಒಂದು ಲವ್ ಸ್ಟೋರಿಯಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ. ಈಗ ಅವರಿಗೆ ಅವರ ಮಕ್ಕಳು ಅವರು ಎಷ್ಟು ಚೆನ್ನಾಗಿದ್ದಾರೆ. ಒಂದು ಬೆಂಗಳೂರಲ್ಲಿ ಹೀಗೆ ಒಂದು ರೀಲ್ಸ್ ಅನ್ನು ಮಾಡ್ತಾ ಒಳ್ಳೆಯ ನಮ್ಮ ಕನ್ನಡ ಓಲ್ಡ್ ಸಾಂಗ್ಸ್ಗಳಿಗೆ, ನ್ಯೂ ಸಾಂಗ್ಸ್ಗಳಿಗಲ್ಲ, ನ್ಯೂ ಸಾಂಗ್ಸ್ಗಳಿಗಂತೂ ನಾವು ಇದು ಮಾಡಕ್ ಹೋಗಲ್ಲ. ಯಾಕಂದ್ರೆ ಓಲ್ಡ್ ಸಾಂಗ್ಸ್ ಅಂದ್ರೆ ಅಷ್ಟು ಇಷ್ಟ ಎಲ್ಲರಿಗೂ. ಯಾವ ಓಲ್ಡ್ ಸಾಂಗ್ಸ್ಗಳಿಗೆ ಎಷ್ಟು ಚೆನ್ನಾಗಿ ಸ್ಟೆಪ್ಗಳನ್ನು ಹಾಕ್ತಾರೆ ಇಬ್ರು. ಹಾಗೆ ನೋಡೋಣ ಎಲ್ಲವೂ ಪೂರ್ತಿ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ. ಬನ್ನಿ, ಒಂದು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನನ್ನ ಚಾನಲ್ ಸಿಗ್ತವೆ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬು ಹೃದಯದ ವಂದನೆಗಳು. ಬನ್ನಿ, ಈ ಜೋಡಿಯ ಬಗ್ಗೆ ಒಂದು ಪ್ರೇಮ್ ಕಹಾನಿ, ಈ ಕರ್ನಾಟಕದ ನಂಬರ್ ಒನ್ ಜೋಡಿ ಅಂತಾನೆ ಈಗ ಹೇಳ್ಬೋದು. ಬನ್ನಿ, ಅವರ ಒಂದು ವಿಡಿಯೋಸ್ಗಳನ್ನು ಪೂರ್ತಿ ನೋಡೋಣ.
ಗೋವಿಂದರಾಜು, ನನ್ನ ಏಜು ಐವತ್ತು, ನಮ್ಮ ಊರು ಇಂದ್ರನಗರ.
ಹುಟ್ಟಿದ್ದು ಕರ್ನಾಟಕದಲ್ಲೇ. ನನ್ನ ಹೆಸರು ವೈಲೆಟ್ ಮೇರಿ ಅಂತ. ನನ್ನ ಹೆಸರು ಕ್ರಿಸ್ಟಿನಲ್ಲಿ ಇಟ್ಟಿರೋದು ನಮ್ಮ ಅಪ್ಪ ಅಮ್ಮ. ಆದರೆ ನನ್ನ ಮದುವೆ ಆದಮೇಲೆ ನಾನು ಫುಲ್ ನೇಮೇ ವೈಲೆಟ್ ಮೇರಿ ಅಂತ. ನನಗೆ ಶಾರ್ಟಾಗಿ ನಮ್ಮ ಮನೆಯಲ್ಲಿ ಕರಿತಾ ಇದ್ದಿದ್ದೆ ವೈಲಾ ಅಂತಾನೆ, ಅದೇ ಹೆಸರಲ್ಲೇ ಕರಿತಾ ಇದ್ವಿ. ನನಗೆ ಏಜ್ ಬಂದು ನಲವತ್ತೆರಡು.
ನಾವಿಬ್ಬರು ಅವ್ರು ಬೇರೆ ಜಾತಿ, ನಾವು ಬೇರೆ ಜಾತಿ ಅಂತ ನಿಮಗೆ ಅನಿಸ್ಬೋದು. ಆದರೆ ಅದನ್ನೆಲ್ಲ ನಾವು ಹೆಂಗೆ ಫೇಸ್ ಮಾಡಿ, ಹೆಂಗೆ ಮೇಲೆ ಬಂದು, ಎಷ್ಟೋ ಕಷ್ಟಗಳು ಬಿದ್ದು ಇವತ್ತು ಇಷ್ಟು ಸುಖವಾಗಿ ನಾವು ಜೊತೆಯಲ್ಲಿ ಕೂತ್ಕೊಂಡು ನಿಮಗೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀವಿ ಅಂದರೆ ನಾವು ಅಷ್ಟು ಕಷ್ಟ ಬಿದ್ದಿದ್ದೀವಿ. ಇವ್ರ ಕಡೆ ಜನನ ನಮ್ಮ ಕಡೆ ಜನನೆಲ್ಲ ಫೇಸ್ ಮಾಡಿ ಬಂದು ಸಂತೋಷವಾಗಿ ಬದುಕೋಕೆ ಒಂದು ದಾರಿ ಮಾಡ್ಕೊಂಡಿದ್ದೀವಿ. ಇದನ್ನೆಲ್ಲ
ಇವರ ಹೆಸರು ಈಗ ಏನು ಸ್ಟೆಪ್ ಹಾಕ್ತಾ ಇದ್ದಾರೆ, ಇವರ ಹೆಸರು ಗೋವಿಂದರಾಜು ಅಂತ. ಇವರು ಮೂಲತಃ ಇಂದಿರಾನಗರದವರು, ಇದೇ ನಮ್ಮ ಬೆಂಗಳೂರು ಇಂದಿರಾನಗರದವರು, ಹುಟ್ಟಿದ್ದು ಒಂದು ಕರ್ನಾಟಕದಲ್ಲೇ. ಹಾಗೆ ಇವರ ಒಂದು ಏನಪ್ಪಾ ಅಂದ್ರೆ ಈಗ ಅವರ ಒಂದು ಮಿಸ್ಸೆಸ್ ಏನಿದ್ದಾರೆ ಅವರು ಒಂದು ವೈಲೆಟ್ ಮೇರಿ ಅಂತ ಈಗ ಅವ್ರ ಹೆಸರು. ಅಂದ್ರೆ ಒಂದು ಬೇರೆ ಬೇರೆ ಜಾತಿ ಆದ್ರೂ ಇವರು ಬಹಳ ಒಂದು ಇವರ ಒಂದು ಏನಪ್ಪಾ ಲವ್ ಸ್ಟೋರಿಯಲ್ಲಿ ಬಹಳ ಆ ಕಡೆ ಜನ ಈ ಕಡೆ ಜನ, ನಿಮ್ಗೆ ಗೊತ್ತಿರುತ್ತೆ ಒಂದು ಅಂತರ್ಜಾತಿ ವಿವಾಹ ಮಾಡ್ಕೊಂಡ್ರೆ ಏನೇನು ಕಷ್ಟಗಳು ಬರುತ್ತೆ ಅಂತ ನೀವೆಲ್ಲ ಒಂದು ಮೂವೀಸ್ಗಳಲ್ಲಿ ಒಂದು ಪಿಕ್ಚರ್ಗಳಲ್ಲಿ ನೋಡ್ತಾ ಇರ್ತೀರ. ಅದೆಲ್ಲ ಕಷ್ಟಗಳನ್ನು ಮೀರಿ ಪಾಪ ಈಗ ಅವ್ರು ಏನಿದ್ದಾರೆ, ಅವರ ಒಂದು ಸಂತೋಷದ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರ ಒಂದು ರೀಲ್ಸ್ ಮಾಡೋದು ನೋಡಿದ್ರೆ ಅವರ ಒಂದು ಒಂದು ಜೋಡಿ ಅಷ್ಟು ಎಷ್ಟು ಇದರಲ್ಲಿ ಅವರ ಒಂದು ರೀಲ್ಸ್ ಮಾಡ್ತಾರಪ್ಪ, ಎಷ್ಟು ಕರೆಕ್ಟಾಗಿ ಇವರಿಗೆ ಮಕ್ಕಳು. ಹೀಗೆ ಒಂದ್ ದಿವ್ಸ ಅವ್ರು ಏನ್ ಮಾಡಿದ್ರೆ, ಮನೆಯಲ್ಲಿ ಎಲ್ಲ ಟಿಕ್ ಟಾಕ್ ನೋಡ್ತಾ ಹೀಗೆ ಟೈಮ್ ಪಾಸ್ ಮಾಡ್ಕೊಂಡ್ ಕೂತಾಗ ಅವ್ರ ಚಿಕ್ಕ ಮಗು ಬಂದ್ ಕೇಸಿಂದ್ರ, ಇದೇನು ಎಲ್ಲ ಅವ್ರು ಮಾಡೋದು ಇವ್ರು ಮಾಡೋದು, ಟಿಕ್ ಟಾಕ್ ಗಳನ್ನ ಡ್ಯಾನ್ಸ್ ಗಳನ್ನ, ನಿಂಬಲ್ಲಿ ಬಿ ಏನಾದ್ರು ಒಂದು ಹಿಡನ್ ಟ್ಯಾಲೆಂಟ್ ಇದೆ, ಅದನ್ನು ಕೂಡ ತಾವು ನೀವೇ ಯಾಕೆ ಮಾಡ್ಬಾರ್ದು ಅಂತ ಹೇಳಿದ್ಮೇಲೆ ಇವರು ಒಂದು ಅವನ್ನು ಈ ಒಂದು ರೀಲ್ಸ್ ಗಳನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವರ ರೀಲ್ಸ್ ಗಳು ನೋಡ್ತಾ ಇದ್ರ ನೀವು, ಈಗ ಹಾಡಗಳು ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಎಷ್ಟು ಒಳ್ಳೊಳ್ಳೆ ಹಾಡಗಳಿಗೆ ಸ್ಟೆಪ್ ಹಾಕ್ತಾ ಇದ್ದಾರೆ. ಒಂದು ಬಹಳ ಎಂಟರ್ಟೈನ್ಮೆಂಟು. ಒಂದ್ ಎರಡು ನಿಮಿಷ ಈ ಒಂದು ಯಾವ್ಯಾವ ಸಾಂಗ್ಗಳಿಗೆ ಒಂದು ಸ್ಟೆಪ್ಗಳನ್ನು ಹಾಕಿದ್ದಾರೆ ನೋಡೋಣ ಬನ್ನಿ.
ಬಂದರು ಅಂದವ ಹೊಗಳಲು ಸಾಧ್ಯವೇ, ನಿನ್ನ ಮುಂದೆ ಮೌನವೇ. ಅತ್ತ ಊರ್ವಶಿಯು ಇತ್ತ ಮೇನಕೆಯು ನಿನ್ನ ನಡೆ ಕಂಡರೆ ನಡುವೆ ಹುಳುಕುತ್ತೆ ಅಲ್ಲವೇ, ನಿನ್ನ ಬಿಟ್ಟು.
ನಿನ್ನ ಚಂದ ಬಲ್ಲೆ ನಾ ಬಲ್ಲೆ, ಹಣದ ಸೊಕ್ಕಿನಿಂದ ಮೆರೆದಾಡು ನಿನ್ನ ಚಂದ ಬಲ್ಲೆ. ಬೆಂಕಿಯಂತೆ ನಾನು, ತಣ್ಣೀರಿನಂತೆ ನೀನು, ನೀ ನನ್ನ ಜೊತೆಗೇನು ನಿಲ್ಲೇ, ದೂರ ನಿಲ್ಲೇ.
ಗಂಡು ಬೀರಿ ಎಲ್ಲ ನಾ ಹಿಂದಿನಂತೆ ಇಲ್ಲ, ನಲ್ಲ ನನ್ನ ನಲ್ಲ. ಗಂಡು ಬೀರಿ ಎಲ್ಲ ನಾ ಹಿಂದಿನಂತೆ ಇಲ್ಲ, ನಲ್ಲ. ತಂದೆ ಮಾತ ತಳ್ಳಿ ನಾನೋಡಿ ಬಂದೆನಲ್ಲ, ನಿನ್ನಾಣೆ ಸುಳ್ಳಲ್ಲ ರಾಜ, ಮುದ್ದು ರಾಜ.
ಕೊರಗಿ ಅಳುತ್ತಿದೆ. ನೀಡಿದಂಥ ಕೈಗಳಿರುವುದು ಬೊಗಸೆಯೊಡ್ಡಿ ನಿಂತಿದೆ. ಉಣಿಸಿದಂಥ ತುಂಬು ಹೃದಯ ಕೊರಗಿ ಕೊರಗಿ ಅಳುತ್ತಿದೆ. ನೀಡಿದಂಥ ಕೈಗಳಿರುವುದು ಬೊಗಸೆಯೊಡ್ಡಿ ನಿಂತಿದೆ. ಯಾರ ಪುಣ್ಯ ಫಲವಿದು, ಸತ್ಯತೆಗೆ ಬೆಲೆ ಇದು. ಯಾ
ಜೊತೆ ಬಾಳುವೆ
ಬಾಳೆಂದರೆ ಪ್ರಣಯ.
ಬರ್ತಾನಂತೆ ಸಿಂಹ.
ಏನು ಮೈನ ಕಾಣಿಸ್ತಾಳೆ ರನ್ನನ್ನು.
ರಮ್ಮಿಯೇ ರಮ್ಮಿಯ ರಮ್ಮಿನೇ ಲಕ್ಷ್ಮಿ.
ಜೊತೆಯಲಿ ಜೊತೆ ಜೊತೆಯಲಿ ಜೊತೆ ಜೊತೆ.
ಕಣ್ಣಿಗೆ ಪ್ರೇಮದ ಕೂಲಿಂಗ್ ಗ್ಲಾಸ್ ಹಾಕು ಹಾಕಲು.
ಗಿಂತ ಬಲು ಬಾನಲಿ ಹುಣ್ಣಿಮೆಯಾದರೆ ನೀ ಸವೆಯಬೇಡ. ಕಾಡು ಸುತ್ತುವ ಆಸೆ ರಾಣಿಗೆ ಕಮ್ಮ, ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ. ಏಳೋದು ಬೀಳೋದು ಬಡವರ ಪಾಡಮ್ಮ, ನೀವ್ಯಾಕೆ ಹಾಡಿರಿ ಈ ಹಳ್ಳಿ ಹಾಡಮ್ಮ.
ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ.
ಬಂಗಾರ ಸಿಂಗಾರ ಸಾಕಾಗಿ ಹೋಯಿತು, ಅರಮನೆ ಆನಂದ ಬೇಸತ್ತು ಹೋಯಿತು.
ಕೆಳಗಿಳಿಸುವ ಮನಸ್ಸಿನ ಭಾರಗಳ.
ಜಿಗಿ ಜಿಗಿಯುವ ಚಿಂತೆಯ ಗುಡ್ಡ.
ಈ ಜೋಡಿಗೆ ಯಾರ ಒಂದು ದೃಷ್ಟಿನೂ ತಗುಲದೇ ಇರಲಿ. ಹೀಗೆ ಅವರು ಒಂದು ಸುಖವಾಗಿ ಒಂದು ಮುಂದಿನ ಜೀವನವನ್ನು ಕೂಡ ಹೀಗೆ ಒಂದು ಸುಖವಾಗಿ ಅವರು ಒಂದು ಮುಂದುವರಿಸಲಿ. ಹೀಗೆ ಒಂದು ನಮ್ಮ ಕರ್ನಾಟಕ ಜೋಡಿ ಏನಪ್ಪ ಅಂದರೆ ಒಂದು ರೀಲ್ಸನ್ನು ಹೀಗೆ ಉತ್ ಅತ್ಯುತ್ತಮವಾಗಿ ಉತ್ತಮವಾದ ಒಂದು ಪ್ಲೇಸ್ಗಳಿಗೆ ಹೋಗಿ ಒಂದು ರೀಲ್ಸ್ಗಳನ್ನು ಮಾಡಲಿ, ಒಂದು ಏನಪ್ಪ ಸ್ಟೆಪ್ ನಮ್ಮ ಕನ್ನಡ ಸಾಂಗ್ಗಳಿಗೆ ಸ್ಟೆಪ್ಗಳು ಹಾಕಲಿ ಅಂತ ನಾವು ಎಲ್ಲರೂ ಕೂಡ ಆಶಿಸೋಣ. ಇವರ ಇಬ್ಬರ ಮುಂದಿನ ಜೀವನ ಸುಖವಾಗಿ ಸಾಗಲಿ ಅಂತ ನಮ್ಮ ಚಾನಲ್ ವತಿಯಿಂದ ನಾವು ಕೂಡ ಹಾರೈಸ್ತೀವಿ. ಬನ್ನಿ, ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಆಗಿದೆ ಅಂತ ತಿಳ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಒತ್ತಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ನಮ್ಮ ಪ್ರೀತಿಯ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಹೃದಯದ ವಂದನೆಗಳು. ಮತ್ತೆ ಮುಂದೆ ಸಿಗೋಣ ಹೀಗೆ ಉಪಯುಕ್ತವಾದ ಮತ್ತು ಏನಪ್ಪ ಅಂದರೆ ಗೌರ್ಮೆಂಟ್ ಯೋಜನೆಗಳು ಮತ್ತು ಅಪ್ಲಿಕೇಶನ್ಗಳು ಹೀಗೆ ನಾನಾ ಥರದ ತಮ್ಮ ಉಪಯುಕ್ತವಾಗುವಂಥ ಮೆ ವಿಡಿಯೋಸ್ಗಳು ಬರ್ತಾ ಇರ್ತವೆ. ಹಾಗೆ ಒಂದೊಂದು ವಿಡಿಯೋಸ್ಗಳು ಏನಿರ್ತವೆ, ಯಾರಾದರೂ ಯೂಟ್ಯೂಬರ್ಗಳು ಗರೀಬ್ ಪರಿಸ್ಥಿತಿಯಲ್ಲಿ ಅಂದರೆ ಬಡತನದಲ್ಲಿ ಮೇಲೆ ಒಂದು ದೊಡ್ಡ ಯೂಟ್ಯೂಬರ್ ಆಗಿ ಬೆಳೆದಿದ್ದರೆ, ಹೀಗೆ ಒಂದು ಹೀಗೆ ಈಗ ಇವತ್ತು ಮಾಡಿದ್ದೀವಿ ನಾವು ನಮ್ಮ ಗೋವಿಂದರಾಜು ಅವರ ಹೀಗೆ ಒಂದು ಚಾಯ್ಸ್ ಮಾಡಿ ನಡು ಒಂದು ವಾರಕ್ಕೆ ಒಬ್ರದ್ದು ಈ ಥರ ಒಂದು ವಿಡಿಯೋಸ್ಗಳನ್ನು ಮಾಡ್ತಾ ಇರ್ತೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.